ಕಿನ ಕರಿಸೋ ಆಗಾ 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 ಇತ್ವದಲ ನಾಲಿಗಿಲೆ ಪದಲಾ ವಾದರ ಕರುಣಿ ಸಕಿನ ಕರಿಸೋ ಆಗಾ. ಸನ್ನ್ಯಾ ಮಾತ್ರ ದಿತ್ತಾಕ್ಷರಿ ಅಣಿಸೋ ಆ ಏ ಮಂತ್ರದಿಂದ ಪಂಚಾಕ್ಷರಿ ಕಲಿತಾ ಅಂಗೆ ಮಾಗಿ ಕೋಣಿಸೋ ಎಂದ ನೀನು ಅಖಿಯೇ ಮಾಗಿ ಕೋಣಿಸೋಗೆ ಆಗಾಗೆ ಆಗಾಗೆ ಆಗಾ ಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲಿತು ಅಂಕೆ ಮಾಗೆ ಗುಣಿಸಾಗಿಯಾಗ ಆಗಿಯಾಗ ಕಿಯ

ஏக்கிய மந்திரதோபால கண்ட நகைலாசா ஊரு மந்திய கண்டில நாள்தவ்ர கண்டைய கண்டில ಕಲಿಗೆ ಬಂಗಾರ ಕಳಸ ಬಾಳಿಗೆರೆ ಕಲಿಗೆ ಬಂಗಾರ ಕಳಸ ಬಾಳಿಗೆರೆ ಕಲಿಗೆ ಬಂಗಾರ ಕಳಸ ಆ ಏ ಕವಿಯ ಅಪ್ಪನಗ ಕಣಸಾ ಬಿಳೋದು ಹ್ಮ ಏನ್ ಹೇಳತ್ತರಿಪ್ಪ ನಮ್ಮ ಜೋಡಿ ಕಲಾವಿದ್ರು ಬರ ಪರಮಾತ್ಮನ ಸ್ತೋತ್ರ ಮಾಡ್ತಾನೆ ಪರಮಾತ್ಮನ ಸ್ತೋತ್ರ ಮಾಡ್ಲಾತಾರೆ ಏನಂತ ಹೇಳಿ ಏನಂತೇವಾ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗುದ ಹೇಳತೀನ್ರಿ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ ಹೌದೇವಾ ಅವ ದೇವ್ರ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಎಕ್ಕುತ್ತಾನೇವ್ರೇಣಿ ದುಡ್ಕೊಂಡ್ರಿ ಅಂದ್ರೆ ನಿಮ್ಗೆ ದೇವ್ರು ಸಿಗ್ತಾನೋ ಅಂತ ಹೇಳ ದೇವರ ದುಡ್ಕೊಂಡ ಬಳಕ ಸಿಗತಿದ್ದ ಅಂದ್ರ ಬಹಳ ದೊಡ್ಡ ಮಹತ್ವ ಅಲ್ಲ ಅಲ್ಲ ದುಡ್ಕೊಂಡ ಬಳಕೆ ನಮಗ್ ಪಗಾರ ಸಿಗದಂತೂ ಗ್ಯಾರಂಟಿನ ಹೌದ ಇವತ್ತೊಂದ್ ದಿವ್ಸ ರಾತ್ರಿ ನಾಳೆ ಹಗಲಿ ನಾಳೆ ರಾತ್ರಿ ಕಾರ್ಯಕ್ರಮ ಮಾಡಿದೀವಂದ್ರ ಮರ ದಿವಸ ನಮ್ಮ ಪಗಾರ ಅಂತ ಕೇಳಕ ಮಾಲಕರ ದುಡಿಕೆ ಯಾಕ್ರಿ ದುಡಿಪ ದುಡದಿರ್ತೀವಿ ಪಗಾರ ಕೇಳ ಹೌದು ದುಡಿಲಾರ್ದಂತೂ ಯಾರು ಏನೂ ಕೊಡಾಂಗಿಲ್ಲ ಕೊಡ್ಲಾಕರು ಸತ್ಯಾನ ನಾವು ದುಡದ ಬಳಕ ನಮ್ಮ ಒಲಿ ಹೊತ್ತಿದ್ದು ಅಂದ್ರ ಇವ ಸುಣ್ಣ ಪರಮಾತ್ಮ ಎಲ್ಲಿದ್ದಾನಂತ ನನಗ್ ಚಿಂತೆ ಬಿದ್ದದ್ರಿ ಇದ್ರಿ ಯಾರಿಗೆ ಕಾಲ್ಸ ನಾವ பரமாத்மா அதியல காரோதானோ கேம்பதானோசர் அதோங்க தோத்திரங்கடபிடஒன் ராத்ரிஹார்கம அம்பேவாட்வா ಬಾಳ ದಿವ್ಸ ಕಾರ್ಯಕ್ರಮ ಕೊಟ್ಟ ಬಹುಶಃ ಕಾರುನಿ ಸುತ್ತ ಕೊಟ್ಟಾರ ಕಾರ್ಯಕ್ರಮ ನಮಗ ಕೊಟ್ಟು ಒಂದ್ ಐದಾರು ತಿಳ ಮೇಲ್ಪಟ್ರಿ ಆಗೇದ್ರಿ ಅದಕ್ಕ ಕಾರ್ಯಕ್ರಮ ಮಾಡ್ರಿ ಹೆಂಗಾಗಿರ್ಬೇಕ ಹ್ಯಾಂಗಾಗಿರ್ಬೇಕಾಂಗ್ ಇವ ಜ್ಞಾನಿಕೋ ಜ್ಞಾನಿ ಮಿಲತ್ತದೋ ಬಾತ ಕೋ ಗದ್ದೆ ಲಾತ್ ಅಂತ ಹೇಳ್ತಾರ ಹಿರಿಯರ ಹೌದು ಹೌದ್ರೆ ಜ್ಞಾನದ ಕುಸ್ತಿ ಆಗಿರ್ಬೇಕು ಇನ್ನ ಗದ್ದಾದ ಕುಸ್ತಿ ಆಗಿರ್ಬಾರ್ದ ಇವತ್ತಂಬೆವಾಡ್ರಾಗ ಕರಿ ಇದ ಅದಕ್ಕೆ ಕರೆ ಯಾಕೋ ನಮ್ಮ ಯಾವ ನಮ್ಮ ಸುಣ್ಣಾಳದವ್ರು ಸ್ವಲ್ಪ ಹುದಲಕ ಬಿದ್ದಾರೀಪ ಅದ ತಕ್ಷಣ ಯಾವ ರಾಮದುರ್ಗ ತಾಲೂಕಾ ಜಿಲ್ಲಾ ಬೆಳಗಾವಿ ಸುನ್ನಾಳ ಗ್ರಾಮದವರು ಅಪ್ಪನ ಬೆಳಸಲಾಕ ಬಂದವರು ಅಪ್ಪನ ಅಟ್ಟ ಬೆಳಸುವಾರೀ ಅವ್ರ ಒಳಗ ಬೇರೆ ಮಾಡ್ಲಾತಾರ ನೋಡ ಗರತಾರಿ ಗಾಂಡಬೇರೆ ಪತಿವ್ರತ್ಯಾರಿ ಗಂಡ ಬೇರೆ ಭೂಮಿ ಗಂಡ ಮಳೆರಾಜ್ ಅಂತೂ ಇದ್ದೇ ಇರ್ತಾನ ಹೌದಾ ಇಷ್ಟ ಹೇಳುವಾರ್ಟ ಇಟ್ಟ ಹೇಳ್ದ ಮತ್ತೊಂದು ಹೇಳ್ದ ಏನಂತ ಹೇಳಿ ತಂದಿ ಈಗ ಹೆಣ್ಮಕ್ಳು ಸೀರೆ ಉಡೋದ್ ಕಮ್ಮಿ ಮಾಡ್ಯಾರತ್ರಿ ಚೂಡಿದಾರ್ ಹಾಕೊಳ್ಳದ್ ಬಾಳ ಮಾಡ್ಯಾರತ್ರಿ ಸೂರ್ಯನ ಮೀಸಲಾ ಯ ಚೂಡಿದಾರ್ ಹಾಕಿದ್ದ ಇರ್ಲಿ ಅದನ್ನ ಬಿಡು ಅವರು ಚೂಡಿದಾರೇ ಹಾಕೋಲಿ ಡ್ರೇಸ್ ಹಾಕೋಲಿ ನಿನಗ ಏನ್ ಆಗ್ಬೇಕಾಗೇತಿ ನೀನುಗೋತಿಲ್ಲ ಹೆಣ್ಮಕ್ಳು ಪರಕಾರ ಉಟ್ಕೊಂಡ ಸರ್ಕಬುರ್ಗ ಸಂಗವ ಮಜ್ಜಗಿ ಮಾಡೋ ಹಂಗೋಮ ಮಾಡ್ಲಾತ್ತಿಲ್ಲ ಹಂಗೆ ಗೋಸ್ವರ್ನ ಮಾಸ್ತರ್ ಕ್ಯರೆ ಗಿರಿ ಕೆಟ್ಟವು ಹಲಾ ಅವ್ರ ಡ್ರೆಸ್ ಹಾಕೋತಾರಿ ರೀ ಇವ್ರು ಚೂಡಿದಾರ್ ಹಾಕ್ಕೊತಾರೆ ಹೆಂಗೆ ರೀ ಇವ್ರು ನಿನ್ನಂಥವ್ರು ಪುಟ ಕೊಡಂಟ್ಲಿನ ಜಗ ಹದಗೆಡ್ಲಕತ್ತದ ಹೌದು ಹೌದಲ್ಲ ಜಗತ್ತ ಕೆಟ್ಟಿಲ್ಲ ಕೆಟ್ಟಿಲ್ಲ ಅವು ನೋಡುವಂತ ದೃಷ್ಟಿ ಕೆಟ್ಟವನ ಜಗ ಕೆಟ್ಟಂಗೆ ನಮ್ಗೆ ಆಗ್ಯದ ಹೌದು ಹೌದಲ್ಲ ಪ್ರತಿ ಒಂದು ಹೆಣ್ಮಕ್ಳ ನಮ್ಮನಿ ಹೆಣ್ಮಕ್ಳ ಗತ್ ನಮ್ಮ ಅಕ್ಕ ತಂಗಿಯರ್ ಗತ್ ನಡ್ಕೊಂಡ್ರೆ ಅದ್ರೊಳಗೆ ಯಾವ್ದು ಭೇದ ಭಾವ ಇಲ್ಲ ಇಲ್ಲ ನಾವು ನೋಡುವಂತ ದೃಷ್ಟಿ ಫರ್ಕ್ ಆಗ್ಯಾವ ಮೊದಲ ನಾವು ನಡೀವಂತ ನಡಿ ಫರ್ಕ್ ಆಗ್ಯಾವ್ ನುಡಿವಂತ ಮಾತು ಪರಕ ಆಗ್ಯಾವ್ಲಿ ಮಳಿ ಬೆಳಿ ಆಗೋ ಟೈಮ್ ಕಾಗಲಾತಿಲ್ಲ ಬರೋ ಟೈಮ್ ಎದರಿಂದ ಅದರಿಂದ ಬಂದಾರ ನೋಡ್ರಿ ನಮ್ಮ ಗಂಡ ಹಾಡವ್ರ ಕಣ್ಣ ದೃಷ್ಟಿ ಬದಲಾದವ್ರ ಅವ್ರಿಂದ ಆಗುವಲ್ದಿದ್ರು ಇವ್ರಿ ಗುಣ ಸುಮಾರದ ಹೆಂಗ ಆಗ್ತಾವ್ ಮೊದಲ ಭಾವನಾ ಸುದ ಭಾಗ್ಯಕ್ಕೆ ಕಮ್ಮಿ ಇರಂಗಿಲ್ಲ ಅದಕ್ಕೆ ಈಗೇನು ಏನು ದೇವ್ರದಾನು ಪರಮಾತ್ಮ ದುಡ್ಕೋರಿ ಅಂತ ಹೇಳತ್ಯಾರ ಹೌದ್ ಹೌದ್ರಲ್ಲ ಪರಮಾತ್ಮ ಅದನ್ನ ಕರೆ ಇರ್ಬೇಕಾದ್ರೆ ಅವಂಗೊಂದು ಮೆಟ್ ಬೇಕಲ್ಲ ಅವಂಗ ಮನಿ ಬೇಕಲ್ಲ ಅವಂಗೊಂದ ಈ ಮನೇ ಒಂದ್ ಮನಿ ಬೇಕಲ್ಲ ನಿಮಗ್ ಹೆಂಗ ರಾಮದುರ್ಗ ತಾಲೂಕಾ ಜಿಲ್ಲಾ ಬೆಳಗಾವಿ ಸುನ್ನಾಳ ಊರ ನಿಮಗೈತಿಲ್ಲ ಹಂಗ ನಿಮ್ಮ ಪರಮಾತ್ಮನ ತಾಲೂಕ್ ಜಿಲ್ಲಾ ಟಿಕಾನ ತಳ ಯಾವ್ದು ಬೇಗ ಅರೆ ಇಲ್ಲಿ ಆಗ ನಾವ್ ಮೈಯೆಲ್ಲ ಹರ್ಕೊಂಡ್ ನಾಳೆ ಹೊತ್ಕೊಂಡ್ತ ಕಮಗ ಆಗಿರ್ಬೇಕ ಹಾಡ್ಕಿ ಆಗಿರ್ಬೇಕ ಇಲ್ಲಿ ಈಗ ಹೆಂಗ ನಡದತ್ ನಾವು ಕುದುರಿ ಓಟ್ಲೇ ಹಿಂಗ ಓಡ್ತಿರ್ಬೇಕ ಮೂರ್ ದಿವಸ ಹೊಡ್ಲಿ ನಡಿಲಿ ಚಾಲೂ ಏ ದೈವ ತಾಯಿ ತಂದೆ ಹವದೋ ಏ ಮರವಿಗೆ ವರದ ಮರುವಿಗೆ ಬಿದ್ದರು ಮರಗ ಹುಡುಕಿನಾರಿಯಲ್ಲಿ ಹೇಗ ಬವದೋ ರೇ ಆಗೇ ಶಕ್ತಿ <laughs> ಕೋಮದೇ

ಸೌಮ್ಯ ಸದಾಚಾರ ಬಾಯೇ ಆಯೇ ಮಾನವ ಜನ್ಮಕ ಹುಟ್ಟಿ ಏನು ಏನ್ ಮಾಡ್ಬೇಕತ್ತ ಏ ನಿನ್ನ ಆಯುಷ್ಯ ಕಳಿಬ್ಯಾಡ ಆಗ ಆಗ ಷಡ ಭಕ್ತಿದಿಂದ ನೀರು ಗೋದುಬೇಕೋದು ಬೇಕೋ ನಾವು ಒಂದೇ ಮಾರ್ಗ ಹೇಳಬೇಕೆಯ ಗ ಆಗೆ ಆಗ ನನ್ನಂತೆ ಪರರೆಂದು ಎಂದು ಭಾವಿಸಿ ನಡೆದ ಏನ್ ಮಾಡ್ಬೇಕು ಅಂದು ಯಾವದು ಶತ ಮನೆಯಲ್ಲಿ ಬರೆದು ಮರ್ತ ಮರ್ವಿಗೆ ಬಿದ್ದು ಹುಡುಗಿ ಎಲ್ಲಿ ಬೇಗ ಬಾವದೆಯಾಗ ಏನ್ ಹೇಳ್ತಾರಪ್ಪ ಕವಿಗಳು ಮತ್ತೇನು ಹೇಳ್ತಾರ ತಂಗಿ ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನೋ ದೈವ ದೇವರ ತಾಯಿ ತಂದಿ ಹೌದು ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಅಲ್ಲಿ ಸಿಗಬಹುದು ಹೊರಗ ಹುಡುಗ್ರಿ ಮೂರು ಮಂದಿ ಹುಡುಕಾಡ್ರಿ ಮನಿ ಒಳಗೇ ಮನಿ ಬಿಟ್ಟ ಹೊರಗ ದೇವರ ಇಲ್ಲಿ ನೋಡಿ ಸದ್ದ ಬಂದ ಏನಾಯ್ತು ಗುಡಿ ಇದ್ದಾಗ ನಾ ಒಳಗ ದೇವರ ಕುಂಡಲಾಕ ಬರ್ತದೀಪ್ರೆ ಗುಡಿ ಇರ್ಲಾರ್ದ ದೇವರು ಇತ್ತಂದ್ರ ಅಗಸಿ ಮುಂದಿನ ಬೋರ್ಗೆಲ್ಲ ಕರಿತಾರದ ದೇವರಲ್ಲಾಕ್ ಬರಂಗಿಲ್ಲ ಹೌದು ಹೌದ್ರಲೇ ಪೂಜೆ ಆಗ್ತತಿ ಹೊಳ್ಳಿ ನಾಯಿ ಎಲ್ಲ ಮಾಡಿ ಹೋಗ್ತಾವ್ರೆ ಹೌದು ಹಂಗ ಮೊದಲ ಗುಡಿ ಮೊದಲ ಗುಡಿ ತದನಂತರ ಮೊದಲ ಜೀ ಶರೀರ ಮೊದಲ ಶರೀರ ಅನ್ನುವಂತ ಗುಡಿ ಬೇಕ ಕಳಸು ಬೇಕಾ ಆಮೇಲೆ ಜೀವಾತ್ಮ ಅಂತ ದೇವ್ರ ತಾನ ಬಂದ ಒಳಗ ಮೆಟ್ಟ ಮಾಡ್ತಾನಿಪ ಮೊದಲ ಶರೀರ ಬೇಕಾ ಹಂಗ ಮೊದಲ ಶರೀರ ಅನ್ನುವಂತ ಮನಿ ಬೇಕ ಜೀವಾತ್ಮ ಅಂತ ದೇವ್ರ ಬಂದ್ ಒಳಗ್ಕೊಂಡ್ರೆ ಬೇಕಾದ್ರೆ அதுக்கு சரீர அந்த நீர் எண்ண மன்ன ரெண்ண மாச ரோம எண்ண இவ் எல்லா எண்ணின் சொல்வெல்லாம் யாந்த கை தட்ட மலா மச்சி ஊர் தோடபேட்ல அதுக்கெங்க ஆக்தப்பா அந்த இவத்தின் ஹிடுக்க நாளை தக்கார்கமரி பைலி ரத்த மாச ரோம கண்ணி கணுவார பரமாத்மா இதன கடையாக்கொட்வாக நீங்க சுன்னாள் அப்பா கரீத்ல ஒட்டமா அப்பா தோடவாக கட்டுக்கொண்டிர் ஆக்கி மணி எண்ணு கேளக்கிங் ஒட்டா அவ்வான் அப்பா ஆக நோட்ல ಅಂದ್ರ ಏನ್ರಿ ನೀವು ಸುಣ್ಣದವ್ರದ್ದು ಬ್ಯಾಳಿ ಭಿ ಐತೆ ತಂಬೆವಾಡದಾಗ ಕರೀತಿ ಅದೇ ಕದೈತ್ರಿ ನಾವು ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡು ಹೋಗಿದಿವ್ರ ಅವನ್ ತಕಂದಿ ಲತ್ತಿ ತಿಂದಿ ತಿಂದ್ರೆ ಮೂರು ಮಂದಿ ಬರಂಗಿಲ್ಲ ಈ ಕಡೆಇ ನೀ ಬರಂಗಿಲ್ಲ ನೀನು ಸನಿ ನಾ ಬರಂಗಿಲ್ಲ ಸೃಷ್ಟಿರಿ ಆಗಿರ್ಬೇಕ ನೋಡು ಯಾವ ಯಾವ ಅಕ್ಕಲೆ ಮಾಡ್ತಾರ ಅದಕ್ಕೆ ಹೇಳಂತ ಹೇಳ್ತಾರೀ ಗರತಾರಿ ಗಾಂಡ್ ಬೇರೆ ಪತಿವ್ರತ್ಯಾರಿ ಗಂಡ ಬೇರೆ ಭೂಮಿ ಗಂಡ ಮಳೆರಾಜ್ ಅಂತೂ ಇದ್ದೇ ಇರ್ತಾನ ಹೌದು ಹೌದ್ ಅವ್ರಿಗೊಂದು ಭ್ರಮೆ ಬಡದ ರೀಪಾಂಗ್ರಿ ಸೀಸನ್ ಅದಾಗ ಮನಿಗ್ ಹೋಗ್ಲಾಕ್ ಸಡು ಅದಂಗ್ ಕಣಂಗಿಲ್ಲ ರೀ ನಮ್ ಸುನ್ನಾಳದವ್ರಿಗೆ ಒಟ್ಟ ಮೂರು ಮಂದಿ ಇಲ್ಲೇ ಬಂದಾರಿ ಮೂರು ಮಂದಿ ನಮ್ಮ ನಮಗ್ ಗಾಂಡ್ರಾಗಲಾಕ ಚಲೋ ಆಗ್ಯಾರೀ ಇವ್ರ ಗಾಂಡ್ರೆಗಳು ಒಂದ್ ಮೀಸಿ ಬಿಡ್ಕೋಣ ಒಂದ್ ಮೀಸಿ ಇಲ್ಲ ಮೇಲೆ ಮಾಡ್ಕೋಡು ನೆದ್ರಿಟ್ಟಿ ನೀನು ನಮ್ಗೆ ಕೆಲಸ ಹೌದು ಅದಕ್ಕೆ ಈಗ ಏನ್ ಹೇಳ ಜಗದಾಗ ಗಂಡನೇ ದೇವರ ಗಂಡನೇ ಗುರು ಗಂಡನೇ ಎಲ್ಲಾ ಹೇಳತ್ತೇರು ಗಂಡ ದೊಡ್ಡ ಮದಿನ ಇಲ್ಲ ಅಂದಿಲ್ಲ ಪ್ರತಿ ಒಂದು ಹೆಣ್ಣಿಗೆ ಗಂಡ ಬೇಕ ಗಂಡಿಗೆ ಒಂದು ಹೆಣ್ಣು ಬೇಕ ಹೌದಲ್ಲ ಆದ್ರೂ ಹೆಣ್ಣಿಗೆ ಒಂದು ಗಂಡ ಬೇಕ ಯಾಕಂದ್ರ ಈ ಬೇಕು ಬೇಕ ಅಂದಿಲ್ಲ ಹೌದು ಗಾಂಡನಿ ಆದಿರೇ ಯಾರಿಂದ ಇದ್ ಬೇಕು ನನಗ ಮೊದಲ ಯಾಕಂದ್ರ ಗಾಂಡದ ನೀ ಪ್ರತಿ ಒಂದು ಹೆಣ್ಣಿಗೆ ಗಾಂಡ ಬೇಕು ಗಂಡನ ದೇವರ ಗಾಂಡನೇ ಗುರು ಗಾಂಡನೇ ಸರ್ವಸ್ವ ಕಬಲಿ ಕುಡನು ಆದ್ರ ನೀ ಗಾಂಡ್ರೆ ಆದಿ ಯಾರಿಂದ ಯಾರಿಂದ ಆದಿ ಉತ್ತಮ ನೀನು ನಿನ್ನ ಮನಿ ಒಳಗಿದ್ದಾಗ ಗಂಡ ಇದಲ್ರಿ ಮುಖ ತುಂಬಕ್ಕ ನೀವ ಇಲ್ಲ ನಿಮ್ಮ ಗಂಡಾಡವ್ರಿಗೆ ಒಂದ್ ಮಾತು ಕೇಳು ಹೇಳುವ ನೀನು ಪ್ರಥಮದೊಳಗೆ ನಿನ್ನ ಇದ್ದಾಗ ನೀ ಗಾಂಡ ಅಲ್ಲ ಇಲ್ಲ ಕೇವಲ ಒಂದು ಹುಡುಗ ಹೌದಲ್ಲ ನೀನು ನಿನ್ನ ಮನಿ ಇದ್ದಾಗ ಒಂದ್ ಹುಡುಗ ಹುಡುಗ ಮದ್ವಿ ಮದಿ ಮಗ ಅವಾಗ ಮದಿ ಮಗ ಯಾವಾಗ ಮಗಲಾಗ್ ಒಂದ್ ನನ್ನಂತ ಸಕ್ರೆ ಗೊಂಬೆ ತಂದ ಇಟ್ಟು ಅದ್ರ ಮಗಲಾಗ ಯಾವಾಗ ಅದಕ್ಕೆ ತಾಳಿ ಕಟ್ಟಿದಿ ನೋಡ ತಾಳಿ ಕಟ್ಟಿದ ಮೇಲೆ ನೀ ಗಂಡ ಆಗಿದಿಂಡ್ ಯಾರು ಬಾಂದ್ ಬಳಕ ನಾವು ನಾವು ಬಂದ ಬಳಕ ನೀ ಗಂಡ ಆಗಿ ಹೌದಾ ಅದ್ರಕ್ಕಿ ಮೊದಲ ಗಂಡ ಗಾಂಡಾಗಿ ಏನ ಅಗದಿ ಮೊದಲ ಕ್ಯಾಬಿನಿ ಗಾಂಡ ಮ್ಯಾಲ ಗೋಲಿ ಗುಂಡ ಯಾರಿಂದ ನಾವು ಬಂದ ಬಳಕ ಗಾಂಡ ಆದಿ ಕಾಕಾ ಆದಿ ಬಾಬಾ ಆದಿ ಅಣ್ಣ ಆದಿ ತಮ್ಮ ಆದಿ ಸಗಳ ಅದಿ ಸಗಳೂ ಸಾಲ ಗಾಡಿ ಯಾವಾಗ ಮೀ ಅಲಿಯವರ ನಾ ಬಂದ ಬಳಕ ನಾ ಬರೋಕಿತ್ತ ಮುಂಚೆದ ಯಾರಿಗರ ಗಾಂಡಾಗಿ ಏನ್ ಇಲ್ಲ ನೀ ಗಾಂಡ್ ಆಗಬೇಕಾದ್ರು ಒಂದ್ ಹೆಣ್ಣು ಬೇಕ ಅದು ಹೆಂಗೆ ಆಕಿ ಕಡೆ ಮಾತೀವ್ ನಾ ದೊಡ್ಡವ್ ದೊಡ್ಡವ್ ಅತನ ಕರಿ ಇವ್ ದೊಡ್ಡವ್ ಆಲಿಪ ನೀ ಸರ್ಕಾರ ದೊಡ್ಡ ಅಂದ್ರೆ ನಿನ್ನ ಮನೆಗೆ ಅಕ್ಕಿನ ಕೊಳ್ಳಿತ್ತಿ ಹೌದು ಹೌದು ಅಕ್ಕಿ ಮನೆಗೆ ನೀ ಬರಬಾರ್ದ ಬರಬಾರ್ದಿಲ್ಲ ಇವ್ರ ಹಂಗಿಲ್ಲ ಜರಾ ಇಪ್ಪತ್ತೊಂದು ವಯ್ಯ ಆತು ಮಂದಿ ಬೇಲಿ ಜಿಗಿಲಾಕ ಮಾಡ್ತಾರೆ ಮಾಡತ್ತಾರೀ ಇವ್ರ ಮೂರು ಮಂದಿ ಚಾಲು ಆತ ಗಿಲುಗಿಂಚಿ ಮಂದಿ ಹೊಲ ಮೇದ ಮಕ್ಳ ಕಾಗಾಳಿ ತರ್ತಾರ ತೇಳಿ ನಾಲ್ಕು ಮಂದಿ ಹಿರಿಯಾರ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ಹಾಕಿ ಮನೆಗೆ ಬಾಂದ ಬಳಕ ಏನೋ ಮನೆಯಾಗ ನಾವ್ ಎಸ್ ಅಂದಾಗ ಹೊರ ಇವ್ ಎಸ್ ಎಸ್ ಇರ್ಲಿಕ್ಕಂದ್ರ ಇರ್ಲಿಕ್ಕಂದ್ರಿ ಪೀಚೆ ಸರ್ಕೋ ಗಾಡಿ ಲೇಖಿ ತೆರ ಗರಕೋ ಕೇಳಲ್ಲೇ ಸುಣ್ಣ ಹಾಡ್ಕೊ ಅಂದಂಗ ಆಗ್ತದ ಹೌದು ಹೌದ್ நமது மத அதுக்க நோட் நம்ம இஸ்லாம் தர்மதொழி அலி தகுது அலி கால் ஒகிபெகி ஒருசல ஒழக அது நடுபார்க்கொந்து பிடி பரஜித்ல தங்கி நான் மாரி இதேட இதர் மாரி நன்க ಮತ್ತಿಟ್ಟು ಮಾಡಿ ಅಟಕ ಗಪ್ಪು ಕುಂಡ್ರಂಗಿಲ್ಲ ಮತ್ತೇನು ಮಾಡ್ತಾರಿ ರೀ ಮಾತು ಕೇಳ್ತಾರೆ ಹಿರಿಯರು ಏನು ಕೇಳ್ದಾರು ಏನು ಕೇಳ್ತಾರೆ ಗೊತ್ತತಿನ್ ಒಳಗೆ ನಾನು ಅಮ್ಮ ರೀ ಅಮ್ಮಾ ತುಜೆ ಕಬುಲ್ ಹೇ ಕೆಗೆ ಏ ಕೇಳ್ತಾರೆ ಬಾಪು ಮುಜೆ ಕಬುಲ್ ಅಂದಾಗ ತೀರಾ ಬಾರ್ ಕಬುಲ್ ಹಾಂ ಕಬುಲ್ ಇಲೀಗಂದ್ರೆ ಪಡ್ದ ಲೇಖಿ ಚೆಲ್ಲ ತೀರ ಕರ್ಕೊ ಹಂಗೆ ಆಗ್ತದ ಜಲ್ಮ ಅಲ್ಲಿ ಸುತೋಡಿ ಹೋಗ್ಬಿಡ ಗಡೆ ನಾವ್ ಅನಬೇಕು ಅವನು ಒಳಗೆ ಹಾಂ ಬಾಪು ಮುಜೆ ಕಬುಲ್ ಹೇ ಅಂದಾಗ ಆ ಬಾರ್ ತೀರಾ ಕಬುಲ್ ಕಬುಲ್ ನೈತ ಬಕ್ಬುಲ್ ಒತ್ತಾರಂಗನ ಮನೆಯ ಮುತ್ತೆ ಸತ್ತ ಹಾಗೆ ಮೂರು ಮಂದಿ ಎಟ್ ಲಿಧಿ ಮಾಡಾತ ಕಮ್ಮಗೆ ಹಾಕ್ಯಾರು ಮಡಗಡ ಸಾರ ಸುಂದ ಹೊರದ ಚರಿಬಿ ಚರಿಬಿ ಬಂದೈತಿ ಪೀಸ್ ಬರ್ಲಿಕ್ಕೆ ಬಿಟ್ಟವ್ ಕರೆ ಚಿರಿ ಬಿರಿ ಬಂದದ ಇಲ್ಲಿ ಅದಕ್ಕ ಈಗ ಏನ್ ಹೇಳತ್ತಾರ ಮತ್ತೀ ಒಟ್ಟ ಭೂಮಿಗೊಬ್ಬ ಗಾಂಡದಾನತ್ರಿ ಮಳಿರಾಜ್ ಹೌದ್ರಲ್ಲ ಭೂಮಿಗೊಬ್ಬ ಗಾಂಡದಾನ ಮಳಿರಾಜ ಪ್ರತಿ ಒಂದು ಹೆಣ್ಣಿಗೆ ಹೆಂಗ ಗಾಂಡಿರ್ತಾನಲ್ಲ ಭೂಮಿಗೊಬ್ಬ ಗಾಂಡದಾನ ಮಳಿರಾಜ ಅಂತ ಹೇಳತ್ಯಾರ ಇವ ಈ ಮಳಿ ಗಂಡ ಐತಾನೆ ನನಗೆ ಜಲ ಸಂಶಯ ಕಾರ್ಲಾಕತ್ತದ ಏನ್ಲೇ ಬಾರ ತುಣಿ ಮುಂದೆ ದಿನ ಇರ್ತ ಹಿಂದ ಏಳ್ ದಿನ ಇರ್ತಾ ಏನಾಗತ್ರಿ ಆಕಾಶದೊಳಗ ಮಳಿ ತುಂಬಕೊಂಡು ಬಂದಿರ್ತದ ಬರೇ ಎರಡ ಹನಿ ಮಳಿ ಉದರಿ ಗಪ್ಪ ಏನಾಗ್ತದ್ರಿ ರೈತ ಕಿ ಮಾಡುವಂತ ರೈತ ಒಂದ್ ಮಾತು ಹೇಳ್ತಾನಿ ಅಡಿವ್ಯಾಗ ಏನಂತ ಹಿರಿ ಮನ್ಸ ಎಂತ ಮಳಿ ತುಂಬಕೊಂಡು ಬಂದಿತ್ತು ತಮ್ಮ ಬರೀ ಎರಡ ಹನಿ ಮಳಿ ಉದರಿ ಗಪ್ಪ ಅಂತ ನೋಡ ಹೌದ್ ಮಳಿ ಕಂದ ಹಾಕಿತ್ತು ತಮ್ಮ மழி கண்டி ஹேத்தி மழி கண்ட கந்திப்பா கந்த ஆக்கித்த அது கண்டிப்பா இது கந்த குறி க குறிம வண்டி ஆட ಹೆಣ್ಣಿ ನಾವು ನೀವು ಹೆಣ್ಣಿನ ಕಂದ ಹಾಕಿ ಅದಕ್ಕೆ ಗಂಡಾಡವ್ ಶನಿ ಇದ್ದಂಗೆ ಕಾಣ್ತೀರಿ ಇಪ್ಪತ್ತೇಳು ನಕ್ಷತ್ರ ಇದ್ರೆ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದ ದಕ್ಷಾಬ್ರಹ್ಮಣ ಮಕ್ಕಳ ಚಂದ್ರನ್ ಹ್ಯಾಂಡ್ರಿ ಇವ್ರೆಲ್ಲ ಹೌದಾ ಇಪ್ಪತ್ತೇಳು ಮಳಿ ಒಳಗೆ ಯಾವ ಮಳಿ ಕಂದ ಹಾಕೈತಿ ಅದರ ಸಂಬಂಧ ಹೇಳ್ತಾರ ಯಾವ ನಕ್ಷತ್ರ ಕಂದ ಹಾಕೈತಿ ಇಪ್ಪತ್ತೇಳು ಮಳಿ ಒಳಗ ಯಾವ ಮಳಿ ಕಂದ ಹಾಕೈತಿ ಸೂರ್ಯನ ಮಾಸ್ತರ ನೋಡಿರಿ